ಕರ್ನಾಟಕ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಬೆಂಗಳೂರಿನಲ್ಲಿಂದು ಅಂತಾರಾಷ್ಟ್ರೀಯ ವಿಪತ್ತು ಕಡಿತ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಈ ವೇಳೆ ವಿಪತ್ತು ತೊಂದರೆ ಕಡಿತ ನೀಲಿನಕ್ಷೆ 2025-30ರ ವರದಿಯನ್ನು ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಯುನಿಸೆಫ್ನ ಹೈದರಾಬಾದ್ನ ಮುಖ್ಯ ಕ್ಷೇತ್ರ ಅಧಿಕಾರಿ ಡಾ ಝೆಲೆಲೆಮ್ ಟ್ಯಾಫೆಸೆ, ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಆಯುಕ್ತರಾದ ಎಸ್. ಹೊನ್ನಾಂಬಾ, ನಿರ್ದೇಶಕ ಮಲೈ ಮುಗಿಲನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ವಿಪತ್ತು ಬಂದಾಗ ಅದಕ್ಕೆ ಎಷ್ಟು ಶೀಘ್ರ ವಿಪತ್ತುಗಳು ಎದುರಾದಾಗ ರಾಜ್ಯದಲ್ಲಿ ವಿಶೇಷ ತಂಡಗಳಿವೆ. ಹಾಗಂತ ರಾಜ್ಯದ ಯಾವುದೋ ಮೂಲೆಯಲ್ಲಿ ವಿಪತ್ತು ಸಂಭವಿಸಿದಾಗ ಈ ತಂಡಗಳು ತಕ್ಷಣಕ್ಕೆ ಧಾವಿಸಲು ಸಾಧ್ಯವಾಗುವುದಿಲ್ಲ. ಈ ತುರ್ತು ಸಂದರ್ಭದಲ್ಲಿ ತ್ವರಿತ ಸ್ಪಂದನೆ ಅತ್ಯಗತ್ಯ.
ಬಳಿಕ ಡಾ ಝೆಲೆಲೆಮ್ ಟ್ಯಾಫೆಸೆ, ವಿಪತ್ತು ನಿರ್ವಹಣೆ ಮತ್ತು ಹವಾಮಾನ ಬದಲಾವಣೆ ಜಗತ್ತಿನ ಮುಂದಿರುವ ಅತಿದೊಡ್ಡ ಸವಾಲುಗಳು, ಅವುಗಳನ್ನು ಸಮರ್ಥವಾಗಿ ನಿರ್ವಹಿಸಬೇಕಾಗಿದೆ. ಈ ಮೂಲಕ ಎದುರಾಗಬಹುದಾದ ಅನಾಹುತಗಳನ್ನು ಕಡಿಮೆ ಮಾಡಲು ಆದ್ಯತೆ ನೀಡಬೇಕಾಗಿದೆ. ಆದರೆ 21ನೇ ಶತಮಾನದಲ್ಲಿ ಹವಾಮಾನ ಬದಲಾವಣೆ ಅತಿದೊಡ್ಡ ಸವಾಲಾಗಿದೆ. ಈ ಸಮಸ್ಯೆಗೆ ಜಾಗತಿಕವಾಗಿ ಪರಿಹಾರ ಕಂಡುಕೊಳ್ಳುವ ಅಗತ್ಯವಿದೆ ಎಂದರು.
And create the kind of cohesive force that will allow us to say that we've created something really unique and supportive of all our communities.
Krishna ಬೈರೇಗೌಡರವರನ್ನು
S. Honnamba, ವಿಪತ್ತು ನಿರ್ವಹಣೆಯಲ್ಲಿ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಮಹತ್ವದ ಕೆಲಸ ನಿರ್ವಹಿಸುತ್ತಿದೆ ಎಂದು ಹೇಳಿದರು.
ಕಂದಾಯ ಇಲಾಖೆ ವಿಪತ್ತು ನಿರ್ವಹಣೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಮುನೀಶ್ ಮೌದ್ಗಿಲ್ ರವರನ್ನು ಸಹ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತಿಸುತ್ತೇನೆ.
ರಿಲೀಫ್ ಕೊಟ್ಟಿದ್ವಿ.
ಮಲೈ ಮುಗಿಲನ್, ವಿಪತ್ತು ಎದುರಾದಾಗ ಸಂದರ್ಭದಲ್ಲಿ ಅದನ್ನು ಎದುರಿಸಲು ಮತ್ತು ಸಮಸ್ಯೆಗೆ ಸಿಲುಕಿದವರನ್ನು ಸುರಕ್ಷಿತವಾಗಿ ಕರೆತರುವ ಕಡೆಗೆ ಒತ್ತು ನೀಡಬೇಕಾಗಿದೆ ಎಂದು ತಿಳಿಸಿದರು.
Of course, it's not point to reach. ಇದಕ್ಕೂ ಬಹಳಷ್ಟು ಶ್ರಮ ಆದ್ಮೇಲೆ ಅಲ್ಲಿ ರೀಚ್ ಆಗಿದ್ದೇವೆ. But beyond that we'll have to go. I think this should be a starting point to think about an annual calendar of thinking at these things, where this becomes part of our thought process. ನಮ್ಮ ಪ್ರತಿಯೊಂದು ಚಿಂತನೆಯಲ್ಲೂ DNA ಅಲ್ಲಿ ಇದು ಒಳಗೆ ಹೋಗ್ಬೇಕಾಗಿದೆ.